Good morning. ನಾವೇನು ಮಾಡ್ತಾ ಇದ್ವಪ್ಪ ಅಂದರೆ 2025ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ 2 ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದರಿ ಉತ್ತರಗಳನ್ನು ನೋಡ್ತಾ ಇದ್ವಿ. ಹಾಗಾದರೆ ಒಂದು ಮಲ್ಟಿಪಲ್ ಚಾಯ್ಸು, ಒಂದು ಅಂಕದ್ದು, ಎರಡು ಅಂಕದ್ದು ಫಸ್ಟ್ ಭಾಗ ಒಂದರಲ್ಲಿ ಅಭ್ಯಾಸ ಮಾಡಿದ್ವಿ. ಆಮೇಲೆ ಮೂರಂಕದ್ದು 9 ಪ್ರಶ್ನೆಗಳು, ಟೋಟಲ್ 27 ಅಂಕಕ್ಕೆ ಭಾಗ ಎರಡರಲ್ಲಿ ಅಭ್ಯಾಸ ಮಾಡಿದ್ವಿ. ಈಗ ನಾಲ್ಕಂಕ ಮತ್ತು ಐದಂಕದ ಪ್ರಶ್ನೆಗಳನ್ನು ಭಾಗ ಮೂರರಲ್ಲಿ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಕ್ವಶನ್ ಮೇನ್ ನಂಬರ್ 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ನಾಲ್ಕಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಕ್ಕೆ. 34ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ 8ನೇ ಪದವು ಎರಡನೇ ಪದದ ಅರ್ಧದಷ್ಟಿದೆ ಮತ್ತು 11ನೇ ಪದವು ನಾಲ್ಕನೇ ಪದದ ಮೂರರಷ್ಟಿದೆ. ಒಂದಕ್ಕಿಂತ ಹೆಚ್ಚು, ಇನ್ನು ಒಂದಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಆ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಒಂದು ಸಮಾಂತರ ಶ್ರೇಣಿಯ 8ನೇ ಪದ, ಹೌದಾ, ಎರಡನೇ ಪದದ ಅರ್ಧದಷ್ಟಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ A8 is equal to 1/2 A2 ಮತ್ತು 11ನೇ ಪದ ಅಂತ ಏನು ಕೊಟ್ಟಿದ್ರಲ್ಲ, ಅದು ಆಮೇಲೆ ನೋಡೋಣ. ಹಾಗಾದ್ರೆ A8 ಅಂದ್ರೇನು? A plus 7D is equal to 1/2 A plus D. ಹಾಗಾದರೆ ಎ ಮೊದಲನೇ ಪದ ಎಷ್ಟಿದೆ? ಎರಡಿದೆ, ಹೌದಾ? ಆಮೇಲೆ A plus 7D is equal to A plus D ಅಂತ ಏನು ಕೊಟ್ಟಿದ್ದಾರಲ್ಲ, ಹೌದಾ? ಅದನ್ನು ನಾವೇನು ಮಾಡೋಣ ಅಂದರೆ ಸಿಂಪ್ಲಿಫೈ ಮಾಡ್ತಾ ಟು ಎನ ಎ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ಟು ಎ ಆಗುತ್ತೆ, ಟೂ ಅನ್ನು ಫೋರ್ ಸೆವೆನ್ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ 14 ಆಗುತ್ತೆ, 14D, A plus D as it is ಇಟ್ಕೊಳ್ತೀವಿ. ಹಾಗಾದರೆ ಏನಪ್ಪ ಅಂದರೆ ಎ ಮತ್ತು ಇಲ್ಲಿರುವಂಥ ಎ ಇವುಗಳನ್ನು ನೋಡಿದಾಗ ಏನಪ್ಪ ಅಂದರೆ ಅವುಗಳನ್ನ ವೈಸ್ ವರ್ಸ ಏನು ಮಾಡ್ತೀವಿ ಅಂದರೆ LHS ಕೊಟ್ಟು RHS side ತರ್ತೀವಿ, RHSನ LHS side ಒಯ್ತೀವಿ. ಹಾಗಾದರೆ 14D ಏನಿತ್ತು ಅದನ್ನು ಆ ಕಡೆ ಒಯ್ದಾಗ, ಏನು ರೈಟ್ ಹ್ಯಾಂಡ್ ಸೈಡ್ ಒಯ್ದಾಗ ಮೈನಸ್ 14D ಆಗ್ತದೆ. ಆಮೇಲೆ ಏನಪ್ಪ ಅಂದರೆ 2A minus A is equal to ಇದನ್ನು ಈ ಕಡೆ ತಂದಾಗ ಮೈನಸ್ ಎ ಆಗ್ತದೆ, ಹೌದಾ? 2A minus A. ಆಮೇಲೆ ಈ ಡಿಯನ್ನು ಹೌದಾ? ಯಾವ ಸೈಡ್ ಇದೆ ಅದೇ ಸೈಡ್ ಪ್ಲಸ್ ಇತ್ತು, ಅದನ್ನು ಪ್ಲಸ್ಸೇ ಇಟ್ಟಿದ್ದೀವಿ, ಹೌದಾ? ಹಾಗಾದರೆ ಅದನ್ನು ಆ ಕಡೆ ಒಯ್ದಾಗ 14 ಡಿ ಆಗ್ತದೆ ಅಂತ ಹೇಳಿದೆ. ಹಂಗಾರೆ ಈ ರೀತಿಯಾಗಿ ನಾವು ಸಮೀಕರಣವನ್ನು ಬರ್ಕೊಳ್ತೀವಿ. ಹಾಗಾದ್ರೆ ಇಲ್ಲಿ ಏನಪ್ಪ ಅಂದರೆ ಎ ಯಲ್ಲಿ ಎ ಹೋದರೆ ಏನು ಉಳೀತು? ಟು ಎ ಯಲ್ಲಿ ಮೈನಸ್ ಎ ಹೋದರೆ ಎ ಉಳೀತು. ಆಮೇಲೆ 14 ಡಿಯಲ್ಲಿ ಡಿ ಹೋದರೆ ಮೈನಸ್ 13 ಡಿ ಉಳೀತು. ಇದು ಇಕ್ವೇಷನ್ 1 ಆಗ್ತದೆ. ಇನ್ನು ಏನಪ್ಪ ಅಂದರೆ ಇನ್ನು ಅರ್ಧ ಏನು ಕೊಟ್ಟಿದ್ರಪ್ಪ ಅಂದ್ರೆ 11ನೇ ಪದವು 4ನೇ ಪದದ ಮೂರರಷ್ಟಿದೆ. 11ನೇ ಪದವು 4ನೇ ಪದದ ಮೂರನೇ ಒಂದರಷ್ಟಿದೆ, ಹೌದಾ? ಮೂರನೇ ಒಂದರಷ್ಟಿದೆ, ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹಂಗಾರೆ ಮೂರನೇ ಒಂದರಷ್ಟು A 11 is equal to 1/3 A plus 11, ಒಂದರಷ್ಟು ಹೆಚ್ಚಿದೆ ಅಂತ ಕೊಟ್ಟಿದ್ರು. ಅದನ್ನು ಆ ರೀತಿಯಾಗಿ ಬರ್ಕೊಂಡ್ವಿ. ಹಾಗಾದ್ರೆ A plus 10 D, A 11 ಇದ್ದದ್ದು A plus 10 D is equal to 1/3 A plus 3 D, ಹೌದಾ, ಪ್ಲಸ್ 1. ಹಾಗಾದರೆ ನೋಡ್ರಿ, ಇಲ್ಲೇನಪ್ಪ ಅಂದರೆ ಮೂರರಿಂದ ಎಲ್ಲನೂ ಭಾಗಿಸಿದಾಗ ಅಥವಾ ಗುಣಿಸಿದಾಗ, ಮೂರರಿಂದ ಎಲ್ಲನೂ ಗುಣಿಸಿದಾಗ ತ್ರೀ ಎ ಇದ್ದಿದ್ದು ತ್ರೀ ಎ ಆಗ್ತದೆ, 10 ಡಿ ಇದ್ದದ್ದು 30 ಡಿ ಆಗ್ತದೆ. ಆಮೇಲೆ 1/3ಯನ್ನು ತ್ರೀಯಿಂದ ಗುಣಿಸಿದಾಗ ಎ ಅಷ್ಟೇ ಉಳಿತದೆ, ಎ 3 ಡಿ, ಹೌದಾ, ಪ್ಲಸ್ 3 ಪ್ಲಸ್ 3. ಹಾಗಾದರೆ ನೋಡ್ರಿ, 3 into minus 13 D 30 A, 30 A is equal to minus 13 D, minus 13 D plus 3 D plus 3 ಅಂತ ಸಮೀಕರಣ ಆಗ್ತದೆ. ಹಂಗಾರೆ 13 ಮೂರಲೆ 39, 30 ಡಿ ಆ್ಯಸ್ it is ತೊಗೊಂಡಿದ್ದೀವಿ, ಹೌದಾ? 13 ಡಿಯಲ್ಲಿ ಪ್ಲಸ್ 3 ಡಿಯನ್ನು ಮಾಡಿದಾಗ ಮೈನಸ್ 10 ಡಿ ಆಗ್ತದೆ, 3 ಆ್ಯಸ್ it is ತೊಗೊಂಡಿದ್ದೀವಿ. ಹಾಗಾದರೆ ಈ ಇಡೀ ಸಮೀಕರಣವನ್ನು ಏನಪ್ಪ ಅಂದರೆ ಈ ಇಡೀ ಸಮೀಕರಣವನ್ನು 39 ಡಿಯಲ್ಲಿ 30 ಡಿ ಹೋದರೆ ಮೈನಸ್ 9 ಡಿ ಉಳೀತದೆ. ಆಮೇಲೆ ಏನಪ್ಪ ಅಂದರೆ 10 ಡಿ ಆ ಕಡೆ ಇತ್ತು, ಅದು ಈ ಕಡೆ ಬಂದರೆ ಪ್ಲಸ್ 10 ಡಿ ಆಗ್ತದೆ, is equal to 3, is equal to 3. ಹಾಗಾದರೆ ಈ ಮೈನಸ್ 9 ಡಿ ಪ್ಲಸ್ 10 ಡಿ ಉಳಿದಿದ್ದು ಪ್ಲಸ್ 1 ಡಿ ಅಥವಾ ಡಿ ಅಂತ ಹೇಳ್ಬೋದು, is equal to 3. ಹಾಗಾದರೆ A is equal to equation ಒನಲ್ಲಿ ಹಾಕಿದಾಗ ಮೈನಸ್ 13 ಇಂಟು 3, ಡಿಯ ಬೆಲೆ 3 ಇತ್ತು. ಹಂಗಾರೆ ಮೈನಸ್ 39, ಮೈನಸ್ 39. ಹಂಗಾರೆ ಆದ್ದರಿಂದ a 15 is equal to a plus 14 d, a plus 14 d is equal to minus 39 plus 14 into 3, minus 39 plus 42 plus 14 ಮೂರಲೆ 42, ಹೌದಾ? ಹಾಗಾದರೆ ಎಷ್ಟಾಯಿತು ಉತ್ತರ? 3 ಬಂತು. ಉತ್ತರ ಎಷ್ಟು ಬಂತು? 3. ಇನ್ನು ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದಾರೆ. 37ನೇ ಪ್ರಶ್ನೆ. 37 ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ 3 ಪದಗಳ ಮೊತ್ತ 225 ಹಾಗೂ ಕೊನೆಯ 3 ಪದಗಳ ಮೊತ್ತ 429 ಆಗಿದೆ. ಹಾಗಾದರೆ ಈ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಮಧ್ಯದ 3 ಪದಗಳ ಮೊತ್ತ n is equal to 3. ಆದ್ದರಿಂದ ಮಧ್ಯದ ಪದ n plus 1 divided by 2. ಮಧ್ಯದ ಪದ ಎಷ್ಟಿದೆ? 37 ಪ್ಲಸ್ 1 ಡಿವೈಡೆಡ್ ಬೈ 2. ಹಂಗಾರೆ 38 ಬೈ 2, ಕಡ್ತಾ ಹೊಡೆದಾಗ 2 ಒಂದಲೇ 2 ಹತ್ತೊಂಬತ್ತಲೇ, 19ನೇ ಪದ ಅಂತ ಗುರ್ತಾಗ್ತದೆ. ಹಂಗಾರೆ 19ನೇ ಪದ ಅಂದರೆ ಆದ್ದರಿಂದ a 18 plus a 19 plus a 20, 3 ಪದಗಳು. ಅದರ ಬೆಲೆ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ, ಮೊತ್ತ ಎಷ್ಟು ಕೊಟ್ಟಿದ್ದಾರೆ ಅಂದರೆ 225. ಹಂಗಾರೆ a plus 17 d plus a plus 18 d plus a plus 19 d is equal to 225. ಹಾಗಾದರೆ ಏನಪ್ಪ ಅಂದರೆ 3a, ಈ ಮೂರು ಎಗಳನ್ನು ಎ ಎ ಎ ಎಷ್ಟಾಯಿತು? 3a ಆಯಿತು. 17 d, 18 d, 90 d, 19 d, 54 d ಆಯಿತು. Is equal to 225, equation 1 ಅಂತ ತೊಗೋತೀವಿ. ಹಾಗಾದ್ರೆ a 35, a 36, a 37 is equal to 429. A 35, a 36, a 37 is equal to ಎಷ್ಟು? 429. ಹಾಗಾದ್ರೆ a plus 34 d plus a plus 35 d plus a plus 36 d is equal to 225, is equal to 225. ಹಾಗಾದ್ರೆ ಏನಪ್ಪ ಅಂದರೆ ಈ ಮೂರು ಎಗಳನ್ನು ಎ ಎ ಎ 3a ಆಯಿತು. ಆಮೇಲೆ 34 d, 35 d, 36 d, 105 d ಆಯಿತು. 429 equation 2. ಇದು ಇಕ್ವೇಷನ್ 1, ಇದು ಇಕ್ವೇಷನ್ 2. ಹಾಗಾದ್ರೆ ಎರಡರಿಂದ ಒಂದನ್ನು ಕಳೆದಾಗ, ಎರಡರಿಂದ ಒಂದನ್ನು ಕಳೆದಾಗ ಎಷ್ಟು ಬರ್ತದಪ್ಪ ಅಂದರೆ 51 ಡಿ. ಎರಡರಿಂದ ಒಂದನ್ನು ಕಳೆದಾಗ ಎಷ್ಟು ಬರ್ತದೆ? 105ರಲ್ಲಿ 54ನ್ನು ಕಳೆದಾಗ, ಹೌದಾ, 51 ಡಿ is equal to 429ರಲ್ಲಿ 225ನ್ನು ಕಳೆದಾಗ 204 ಬರ್ತದೆ. ಹಾಗಾದ್ರೆ d is equal to 204 divided by 51. ಹಂಗಾರೆ ಕಡ್ತಾ ಹೊಡೆದಾಗ 51 ನಾಲ್ಕಲೇ 204. ಹಂಗಾರೆ d is equal to 4 ಬಂತು. ಹಂಗಾರೆ ಡಿ is equal to 4ನ್ನು ಒಂದರಲ್ಲಿ ಆದೇಶಿಸಿದಾಗ 3a plus 54 into d ಇತ್ತಲ್ಲ, ಅಲ್ಲಿ ಫೋರನ್ನು ಆದೇಶಿಸಿದ್ವಿ, is equal to 225. ಹಂಗಾರೆ 3 is equal to 216 is equal to 225. ಹಂಗಾರೆ 3 is equal to 225 minus 216. ಹಂಗಾರೆ 3 is equal to 9 ಬಂತು. ಹಂಗಾರೆ a is equal to 9 by 3. ಹಂಗಾರೆ ಎ ಬೆಲೆ 3 ಬಂತು. ಎ ಬೆಲೆ 3 ಬಂತು. ಹಂಗಾರೆ 3, 7, 11, 15 ಸಮಾಂತರ ಶ್ರೇಣಿ. 3, 7, 11, 15. ಯಾಕೆ ವ್ಯತ್ಯಾಸ 4, ಮೊದಲನೇ ಪದ 3. ಪ್ರಶ್ನೆ 35, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. ಹಂಗಾರೆ 2x plus y is equal to 6, x plus y is equal to 4. ಹಂಗಾರೆ 2x plus y is equal to 6, ಆಮೇಲೆ y is equal to 6 minus 2x. ಹಾಗಾದರೆ ಇವುಗಳ ಬೆಲೆಯನ್ನು ಎಕ್ಸ್ 0 1. ಹಾಗಾದರೆ ಎಕ್ಸ್ನ ಬೆಲೆಗಳು 0, 1, 2, ವೈನ ಬೆಲೆಗಳು 6, 4, 2. ಹಾಗಾದರೆ ಎಕ್ಸ್ ಆಫ್ ವೈ ಏನಾಗ್ತದಪ್ಪ ಅಂದರೆ 0, 6, 1, 4, 2, 2 ಆಗ್ತದೆ. ಹಾಗಾದರೆ x is equal to 0 implies y is equal to 6 minus 2 into 0. ಹಾಗಾದರೆ 6 ಮೈನಸ್ 0 6 ಆಗ್ತದೆ. X is equal to 1 implies y is equal to 6 minus 2 into 1, 6 minus 2 4 ಆಗ್ತದೆ. ಆಮೇಲೆ x is equal to 2, x is equal to 2 implies y is equal to 6 minus 2 into 2, ಹೌದಾ? ಹಂಗಾರೆ 2 2 ಝ 4, 6 minus 4 is equal to 2 ಆಗ್ತದೆ. ಹಂಗಾರೆ x plus y is equal to 4, ಹೌದಾ? Y is equal to 4 minus x. ಅದೇ ರೀತಿಯಾಗಿ ಎಕ್ಸ್ನ ಬೆಲೆಗಳನ್ನು 0, 1, 2, ವೈನ ಬೆಲೆಗಳನ್ನು 4, 3, 2 ಅಂತ ತೆಗೆದುಕೊಂಡಾಗ ಎಕ್ಸ್ ಆಫ್ ವೈ ಏನಪ್ಪ ಅಂದರೆ 0 ಅಲ್ಲಿ 0, 4, ಹೌದಾ? ಆಮೇಲೆ 1 ಅಲ್ಲಿ 1, 3, ಆಮೇಲೆ 2 ಅಲ್ಲಿ 2, 2 ಆಗ್ತದೆ. ಹಾಗಾದರೆ x is equal to 0 implies y is equal to 4 minus 0 4 ಆಗ್ತದೆ. ಎಕ್ಸ್ನ ಬೆಲೆ 1 ಅಂತ ತೆಗೆದುಕೊಂಡಾಗ y is equal to 4 minus 1 3 ಆಗ್ತದೆ. ಆಮೇಲೆ ಎಕ್ಸ್ನ ಬೆಲೆಯನ್ನು 2 ಅಂತ ತಗೊಂಡಾಗ y is equal to 4 minus 2 is equal to 2 ಆಗ್ತದೆ, ಹೌದಾ? ಹಾಗಾದರೆ ಇವುಗಳನ್ನು ನಕ್ಷೆಯಲ್ಲಿ ಬಿಂದುಗಳನ್ನು ಗುರುತಿಸಬೇಕು. 0, 6 ಆಗಿರ್ಬೋದು, 1, 4 ಆಗಿರ್ಬೋದು, ಆಮೇಲೆ 0, 4 ಆಗಿರ್ಬೋದು, 1, 3 ಆಗಿರ್ಬೋದು, 1, 3 ಆಗಿರ್ಬೋದು, 2, 2, ಹೌದಾ? X is equal to 2, y is equal to 2. ಈ ರೀತಿಯಾಗಿ ಬಿಂದುಗಳನ್ನು ಇವನ್ನ ಏನು ಮಾಡಬೇಕಂದ್ರೆ ಗುರುತಿಸಬೇಕು. ಇನ್ನು ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಮತ್ತೊಂದು ಕೋನಕ್ಕೆ ಸಮನಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಇಲ್ಲಿ ಎರಡು ತ್ರಿಭುಜ ABC ಮತ್ತು DEF ಅಂತ ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ, ಹೌದಾ? ತ್ರಿಭುಜ ABC ಮತ್ತು ತ್ರಿಭುಜ DEFಗಳಲ್ಲಿ ಕೋನ A is equal to ಕೋನ ಡಿ ಸಮ ಇದಾವೆ. ಹಂಗಾರೆ AB divided by DE, AB divided by DE is equal to AC divide by DF. ಸಾಧನೀಯ. ತ್ರಿಭುಜ ABC ಸರ್ವಸಮ ಯಾವುದಕ್ಕೆ? ತ್ರಿಭುಜ DEFಗೆ. ರಚನೆ ಪಿ ಮತ್ತು ಕ್ಯೂ ಅನ್ನು ಕ್ರಮವಾಗಿ DE ಮತ್ತು DF ಮೇಲೆ DP is equal to AB, DQ is equal to AC ಆಗುವಂತೆ ಗುರುತಿಸಿ PQ ಅನ್ನು ಸೇರಿಸಬೇಕು. ಸಾಧನೆ ತ್ರಿಭುಜ ABC ಮತ್ತು ತ್ರಿಭುಜ DPQಗಳಲ್ಲಿ AB is equal to DP, AB is equal to DP. Okay, ಕೋನ A is equal to ಕೋನ ಡಿ, ಕೋನ A is equal to ಕೋನ ಡಿ. ಆಮೇಲೆ AC is equal to DQ, AC is equal to DQ. ಆದ್ದರಿಂದ ಕೋನ ಏನು ತ್ರಿಭುಜ ABC, ಹೌದಾ, ಏನಪ್ಪ ಅಂದರೆ ಸಮ ಅಥವಾ ಸರ್ವಸಮ ತ್ರಿಭುಜ DPQಗೆ, ಹೌದಾ? ಯಾವುದರ ಆಧಾರದ ಮೇಲಪ್ಪ ಅಂದರೆ AB is equal to DP ರಚನೆ ಆಧಾರದ ಮೇಲೆ, ಆಮೇಲೆ ಏನು ಕೋನ A is equal to ಕೋನ ಡಿ ದತ್ತದ ಆಧಾರದ ಮೇಲೆ, ಆಮೇಲೆ AC is equal to D ರಚನೆ ಆಧಾರದ ಮೇಲೆ, ಆಮೇಲೆ ಕೋನ ಇದು ಏನು ತ್ರಿಭುಜ ABC okay equal to or proportional ಕೋನ DPQ ಬಾಕೋಬಾ ಸಿದ್ಧಾಂತದ ಆಧಾರದ ಮೇಲೆ. ಆದ್ದರಿಂದ ಕೋನ ಬಿ is equal to ಕೋನ ಪಿ ಮತ್ತು ಕೋನ ಸಿ is equal to ಕೋನ ಕ್ಯೂ. ಇಕ್ವೇಷನ್ 1 ಅಂತ ತಗೋತೀವಿ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು AB divide by DE is equal to AC divide by DP ದತ್ತ. ಹಾಗಾದರೆ DP divide by DE is equal to DQ divide by DF. ಯಾಕಂದ್ರೆ DP is equal to AB ಅಂತ ಹೇಳಿದ್ದೀವಿ, DQ is equal to AC ಅಂತ ಹೇಳಿದ್ದೀವಿ. ಆದ್ದರಿಂದ PQ ಸಮಾಂತರ EF ಥೇಲ್ಸ್ನ ಪ್ರಮೇಯದ ವಿಲೋಮ. ಆದ್ದರಿಂದ ಕೋನ ಪಿ is equal to ಕೋನ ಇ ಮತ್ತು ಕೋನ ಕ್ಯೂ is equal to ಕೋನ ಎಫ್. ಇಕ್ವೇಷನ್ 2 ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು. ಆದ್ದರಿಂದ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಯಾಕಂದರೆ 1 ಮತ್ತು 2ರಿಂದ ದತ್ತ. ಆದ್ದರಿಂದ ತ್ರಿಭುಜ ABC implies Tribhuja DEF. ಪ್ರಶ್ನೆ 37. 37 ಮೀಟರ್ ಎತ್ತರವಿರುವ ಲಂಬವಾದ ಕಂಬದ ತುದಿಯಿಂದ ನೆಲದಲ್ಲಿರುವ ಗೂಟಕ್ಕೆ ಒಂದು ಹಗ್ಗವನ್ನು ಎಳೆದು ಕಟ್ಟಲಾಗಿದೆ. ಅದೇ ಕಂಬಕ್ಕೆ ಅದರ ವಿರುದ್ಧ ದಿಕ್ಕಿನಲ್ಲಿ ಕಂಬದ ತುದಿಯಿಂದ ಸ್ವಲ್ಪ ಕೆಳಕ್ಕೆ ಮತ್ತೊಂದು ಹಗ್ಗವನ್ನು ನೆಲದಲ್ಲಿರುವ ಗೂಟಕ್ಕೆ ಕಟ್ಟಲಾಗಿದೆ. ಎರಡೂ ಹಗ್ಗಗಳ ಉದ್ದಗಳ ವ್ಯತ್ಯಾಸ 8 ಮೀಟರ್ ಆಗಿದೆ. ಎರಡೂ ಹಗ್ಗಗಳು ಚಿತ್ರದಲ್ಲಿರುವಂತೆ ನೆಲದಿಂದ 30 ಡಿಗ್ರಿ ಕೋನವನ್ನು 30 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತವೆ. ಹಾಗಾದರೆ ಎರಡೂ ಹಗ್ಗಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಹಾಗೂ ಚಿಕ್ಕದಾದ ಹಗ್ಗವನ್ನು ನೆಲದಿಂದ ಎಷ್ಟು ದೂರದಲ್ಲಿ ಕಂಬಕ್ಕೆ ಕಟ್ಟಲಾಗಿದೆ ಅನ್ನೋದನ್ನು ತೋರಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಎಚ್ ಕಂಡುಹಿಡಿಯಬೇಕು. ಆಮೇಲೆ ಎರಡು ಏನಪ್ಪ ಅಂದರೆ ಪಿ ಮತ್ತು ಕ್ಯೂ 30 ಡಿಗ್ರಿ ಇದಾವೆ. ಆಮೇಲೆ ಏನಪ್ಪ ಅಂದರೆ ಎಕ್ಸ್ ಮೈನಸ್ 8 ಅಂತ ತೊಗೊಂಡಿದ್ದಾರೆ. ಯಾವುದನ್ನು? ಬಿ ಕ್ಯೂ ಅನ್ನು. ನೋಡೋಣ. ತ್ರಿಭುಜ AMP, Tribhuja AMPಯಲ್ಲಿ sine 30 degree is equal to AM divided by AP. ಹಾಗಾದರೆ sine 30 1/2, AM ಎಷ್ಟಿದೆ? AM 37 divided by X ಇದೆ. ಹಾಗಾದರೆ x is equal to 37 into 2 is equal to 74, is equal to 74. ಆದ್ದರಿಂದ AP is equal to 74 meter. ಅದರಿಂದ BQ is equal to x minus 8, x minus 8, 74 minus 8, 66 meters, ಹೌದಾ? ಆಮೇಲೆ ತ್ರಿಭುಜ BMQ ಯಲ್ಲಿ sine 30 degree is equal to BM by BQ, BM by BQ. ಹಾಗಾದರೆ 1/2, sine 30 1/2. ಆಮೇಲೆ BM ಏನಪ್ಪ ಅಂದರೆ ಎಚ್ ಇದೆ, ಅದು ಹೈಟ್ ಇದೆ. ಆಮೇಲೆ BQ 66 ಬಂದಿದೆ. ಈಗ BQ ಎಷ್ಟು ಬಂದಿದೆ? 66 ಉತ್ತರ ಬಂದಿದೆ. ಹಾಗಾದ್ರೆ h is equal to 66 divided by 2 is equal to 33. ಆದ್ದರಿಂದ BM is equal to 33 meter, 33 meter. ಆದ್ದರಿಂದ ಚಿಕ್ಕದಾದ ಹಗ್ಗವನ್ನು ನೆಲದಿಂದ 33 ಮೀಟರ್ ಎತ್ತರದಲ್ಲಿ ಕಟ್ಟಲಾಗಿದೆ. ಹಗ್ಗಗಳ ಉದ್ದ AP is equal to 74 meter ಮತ್ತು BQ is equal to 66 meter. ಪ್ರಶ್ನೆ 6, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಏನು ಐದಂಕದ ಒಂದು ಪ್ರಶ್ನೆ. 38ನೇ ಪ್ರಶ್ನೆ, ಒಂದು ಸರ್ಕಸ್ ಕಂಪನಿಯ ಟೆಂಟನ್ನು ಸಿಲಿಂಡರ್ ಆಕಾರದ ಮೇಲೆ ಶಂಕುವಿನ ಆಕಾರದಲ್ಲಿರುವಂತೆ ಕ್ಯಾನ್ವಾಸ್ ಬಟ್ಟೆಯಿಂದ ನಿರ್ಮಿಸಲಾಗಿದೆ. ಸಿಲಿಂಡರ್ ಆಕಾರದ ಎತ್ತರ 9 ಮೀಟರ್, ಟೆಂಟ್ ಪಾದದ ವ್ಯಾಸವು 30 ಮೀಟರ್ ಹಾಗೂ ಟೆಂಟ್ನ ಒಟ್ಟು ಎತ್ತರ 17 ಮೀಟರ್ ಆಗಿದೆ. ಹಾಗಾದರೆ ಟೆಂಟ್ ಆವರಿಸಿರುವ ನೆಲದ ವಿಸ್ತೀರ್ಣ ಹಾಗೂ ಈ ಟೆಂಟನ್ನು ನಿರ್ಮಿಸಲು ಉಪಯೋಗಿಸಿದ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಒಟ್ಟು ಎತ್ತರ 17 ಮೀಟ್ರು, ಟೆಂಟ್ ಆವರಿಸಿರುವ ನೆಲದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಅಂತ ತಗೋತೀವಿ. ಹಾಗಾದ್ರೆ 22/7 into 15 into 15, ಹೌದಾ? ಹಾಗಾದರೆ 15 ಸ್ಕ್ವೇರ್ ಅಂತ ತಗೋತೀವಿ. 15 ಸ್ಕ್ವೇರ್ 225 ಆಗ್ತದೆ. ಹಾಗಾದ್ರೆ 22, ಹಾಗಾದರೆ 22 ಇಂಟು 225 ಮಾಡಿದಾಗ 4950 ಬರ್ತದೆ. ಡಿವೈಡ್ ಬೈ 7 ಮಾಡಿದಾಗ 704 ಇಂಟು 14 ಮೀಟರ್ ಸ್ಕ್ವೇರ್.
ಇನ್ನು ಓರೆ ಎತ್ತರ L is equal to root h square plus r square. ಹಂಗಾರೆ is equal to root h square ಅಂದರೆ 8 ಸ್ಕ್ವೇರ್, ಆರ್ ಸ್ಕ್ವೇರ್ ಅಂದರೆ 15 ಸ್ಕ್ವೇರ್. 8 ಸ್ಕ್ವೇರ್ 64 ಆಗ್ತದೆ, 15 ಸ್ಕ್ವೇರ್ 225 ಆಗ್ತದೆ, ಹೌದಾ? ಹಾಗಾದರೆ 64 225ನ್ನು ಕೂಡಿಸಿದಾಗ ರೂಟ್ 289. ಹಂಗಾರೆ 289ನ್ನು ರೂಟದಿಂದ ಹೊರಗೆ ತೆಗೆದಾಗ 17 ಮೀಟರ್ ಆಗ್ತದೆ. ಇನ್ನು ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಪ್ಪ ಅಂದರೆ 2 ಪೈ ಆರ್ ಎಚ್. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್. ಹಾಗಾದರೆ pi r into 2h plus L ಆಗ್ತದೆ. ಹಾಗಾದ್ರೆ 22/7 into 15 into 2 into h ಏನಪ್ಪ ಅಂದ್ರೆ 9 ಇದೆ, ಪ್ಲಸ್ ಎಲ್ ಏನಪ್ಪ ಅಂದರೆ 17 ಇದೆ. ಹಂಗಾರೆ 22/7 into 15 into 18, 9 2 ಝ 18 plus 17 ಆಗ್ತದೆ. ಹಾಗೆ ಇದನ್ನು ಕೂಡಿದಾಗ 35 ಆ್ಯಸ್ it is ಬರ್ಕೊಂಡ್ವಿ. 22/7 into 15 into 35 ಬರ್ಕೊಂಡ್ವಿ. ಹಾಗಾದರೆ ಏಳು ಒಂದಲೇ ಏಳು ಐದಲೇ 22 ಇಂಟು 15 ಇಂಟು 5 ಆಗ್ತದೆ. ಹಂಗಾರೆ 110 ಇಂಟು 15, 1650 ಮೀಟರ್ ಸ್ಕ್ವೇರ್. 1650 ಮೀಟರ್ ಸ್ಕ್ವೇರ್ ನಮ್ಗೆ ಬೇಕಾದಂಥ ಉತ್ತರ. ನಮಗೆ ಬೇಕಾದಂಥ ಉತ್ತರ. ಓರೆ ಎತ್ತರವನ್ನು ಕಂಡುಹಿಡಿದ್ವಿ, ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿದ್ವಿ, ಆಮೇಲೆ ಟೆಂಟ್ ಆವರಿಸಿರುವ ನೆಲದ ವಿಸ್ತೀರ್ಣ 704.14 ಮೀಟರ್ ಸ್ಕ್ವೇರು ಕಂಡುಹಿಡಿದ್ವಿ. ಹಂಗಾರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ 2025ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಸಂಭವನೀಯ ಉತ್ತರಗಳನ್ನು, ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಸಂಭವನೀಯ ಉತ್ತರಗಳನ್ನು ಭಾಗ 1, 2 ಮತ್ತು 3ರಲ್ಲಿ ಅಭ್ಯಾಸ ಮಾಡಿದ್ವಿ. ಆದಷ್ಟು ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಎಷ್ಟೆಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತೀರಾ, ನೋಡ್ಕೊಳ್ತೀರಾ, ಸೂತ್ರಗಳನ್ನು ಮೆಲುಕು ಹಾಕ್ತೀರಾ, ಅಷ್ಟು ನಿಮಗೆ ಎಕ್ಸಾಮಲ್ಲಿ ಸ್ಕೋರ್ ಚೆನ್ನಾಗಾಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ thank you, thank you so much.